ಹಲವಾರು ವರ್ಷಗಳ ಇತಿಹಾಸ ಇದೆ. ಬ್ಯಾಂಕ್ ಸ್ಥಾಪನೆ ಆದಾಗಲಿಂದನೂ ಕೂಡ ರೈತರ ಬೆನ್ನೆಲುಬಾಗಿ ಈ ತಾಲೂಕಿನಲ್ಲಿ PLD bank ನಿಂತಿದೆ. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಈಗ ಕರ್ನಾಟಕ ಜಿಲ್ಲೆಯಲ್ಲಿ ಕೂಡ ನಾವು ತಗೊಂಡ್ರೆ ಪ್ರತಿ ವರ್ಷ ಕೂಡ ಸಾಲ ವಸೂಲಾತಿಯಲ್ಲಿ ಒಂದನೇ ಸ್ಥಾನ ಅಥವಾ ಎರಡನೇ ಸ್ಥಾನದಲ್ಲಿ ಅಥವಾ ಮೂರನೇ ಸ್ಥಾನದಲ್ಲಿ, ಈ ಮೂರು ಸ್ಥಾನಗಳಲ್ಲೇ ಇರ್ತೀವಿ ನಾವು ವಸೂಲಾತಿಗಳಲ್ಲಿ ಕೂಡ. ನಾವು ಒಳ್ಳೆ ರೈತರಿದ್ದಾರೆ, ಒಳ್ಳೆ ಜನ ಇದ್ದಾರೆ, ನಮ್ಮ ಜನ ಕಟ್ಟೋಂಥದ್ದು ಇದೆ, ನಡೀತಾ ಇದೆ. ಅಕಸ್ಮಾತ್ ಕೆಲವರು ಸುಸ್ತಿದಾರರು ಬರಗಾಲಗಳು ಬಂದಾಗ, ಈ ರೀತಿ ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ಕೆಲವೊಂದು ಸಲ ಸುಸ್ತಿ ಜಾಸ್ತಿ ಆಗಿರ್ಬೋದು. ಇದು ಇಡೀ ರಾಜ್ಯದಲ್ಲಿ ಕೂಡ ಅದರ ಒಂದು ರಿಫ್ಲೆಕ್ಷನ್ ರಾಜ್ಯದಲ್ಲೂ ಕೂಡ ಕಾಣಿಸ್ತಾ ಇರ್ತದೆ. ಅದರ ಭಾಗವಾಗಿ ನಮ್ಮ ಗುಡಿಬಂಡೆಯಲ್ಲೂ ಕೂಡ ಕಾಣಿಸ್ತಾ ಇರ್ತದೆ. ಹಲವಾರು ವರ್ಷಗಳಿಂದ ನಮ್ಮ ಬ್ಯಾಂಕ್ ಏನಿದೆ ಈ ರೈತರಿಗೆ ಸಹಕಾರಿಯಾಗಿ ನಿಂತಿದೆ. ಕೇವಲ 3% ಬಡ್ಡಿಯಲ್ಲಿ ಸಿಗ್ತಾ ಇರುವಂಥ ಈ ಹಣ ರೈತರಿಗೆ ಅದೆಷ್ಟೋ ರೈತರಿಗೆ ಅನುಕೂಲ ಆಗಿದೆ. ಅದನ್ನು ಉಪಯೋಗಿಸ್ಕೊಂಡು ಒಳ್ಳೆ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವಂಥ ರೈತರು ಇದ್ದಾರೆ. ಆದರೆ ಇವತ್ತಿನ ವಾರ್ಷಿಕ ಮಹಾಸಭೆಯಲ್ಲಿ ಕೆಲವರು ಮಾತ್ರ ಈ ಒಂದು ವಾರ್ಷಿಕ ಮಹಾಸಭೆಯ ಅವಕಾಶವನ್ನು ದುರುಪಯೋಗಪಡಿಸ್ಕೊಂಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕೆಂದರೆ ಯಾವುದೇ ನಿಯಮಗಳು ಬ್ಯಾಂಕಿನ ಆಡಳಿತ ಮಂಡಳಿ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಖರ್ಚು ವೆಚ್ಚಗಳನ್ನು ನಿಭಾಯಿಸೋದಷ್ಟೇ ನಮ್ಮ ಕೆಲಸ. ಬ್ಯಾಂಕ್ನಲ್ಲಿ ಏನು ಇವತ್ತು ಈ ವರ್ಷ ನಾವು 50 ಲಕ್ಷಕ್ಕೆ ಅನುಮೋದನೆ ಪಡ್ಕೊಂಡಿದ್ದೀವಿ, ಅದನ್ನು ನಾವು ಹೆಂಗೆ ಉಪಯೋಗಿಸ್ಬೇಕು ಅನ್ನೋದಷ್ಟೇ ನಮ್ಮಲ್ಲಿ ಅವಕಾಶ, ನಮಗೆ ಅರ್ಹತೆ ಅವಕಾಶ ನಮಗಿರುತ್ತೆ. ರೈತರು ಬರ್ತಾರೆ ಅಂತೇಳಿ ಅವರನ್ನು ದಿಕ್ಕು ತಪ್ಪಿಸುವಂಥ ಅವಕಾಶ ಬುದ್ಧಿವಂತರಿಗೆ ಮತ್ತು ಒಳ್ಳೆಯ ಜನರಿಗೆ ಬೇಕಾಗಿರುವಂಥ ಕೆಲಸ ಅಲ್ಲ ಇದು. ದುರುದ್ದೇಶಪೂರಿತ ಜನ ಮಾಡುವಂಥ ಕೆಲಸ ಮಾತ್ರನೇ. ಅದನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ರೈತರು ಇಂಥ ಕಿಡಿಗೇಡಿಗಳ ಮಾತನ್ನ, ಕಿಡಿಗೇಡಿಗಳು ಅಂತೇಳಿ ಪ್ರತಿ ನಾವು ಯಾವ ಬೇಕಾದ್ರೆ ಅವ್ರು ನಮ್ಮ ಮೇಲೆ ಯಾವ ರೀತಿಯ ಕಾನೂನು ಕ್ರಮವನ್ನು ತಗೊಳ್ಳಿ, ನಮ್ಗೇನು ತೊಂದರೆ ಇಲ್ಲ. ಕಿಡಿಗೇಡಿಗಳು ಅಂತೇಳಿನೇ ಇವರನ್ನ ನಾವು ಬಯಸ್ತೀವಿ. ಯಾಕಂದ್ರೆ ಆ ರೀತಿ ಒಂದು ರೈತರ ವಿರುದ್ಧ ಆಡಳಿತ ಮಂಡಳಿಗೆ ಧಿಕ್ಕಾರ ಅಂತೇಳಿ ಹೋಗ್ತಾರೆ. ಸೊ ಅವರು ಉದ್ದೇಶಪೂರಿತವಾಗಿ ಮಾಡಿದ ಕೆಲಸಗಳು. ಅದನ್ನು ದಯವಿಟ್ಟು GUDIBANDE ತಾಲೂಕಿನ ರೈತರು ಯಾರೂ ಕೂಡ ಇದನ್ನು ಕನ್ಸಿಡರ್ ಮಾಡಬಾರ್ದು. ನಿಮ್ಮದೇ ಬ್ಯಾಂಕ್ ಇದೆ, ನಿಮ್ಮ ಬ್ಯಾಂಕು ನೀವೇ ಕಟ್ಟಿ ಬೆಳೆಸಿರುವಂಥ ಸಂಸ್ಥೆ. ಇದನ್ನು ಮತ್ತಷ್ಟು ನಾವೆಲ್ಲ ಕೂಡ ವಸೂಲಿ ಆಗದೇ ಇರುವಂಥ ಸಾಲಗಳ ಬಗ್ಗೆ ರೈತರನ್ನು ಮೋಟಿವೇಟ್ ಮಾಡಿ ಅವರಿಗೆ ತಿಳುವಳಿಕೆ ಕೊಟ್ಟು ಆ ಸುಸ್ತಿದಾರರನ್ನು ಒತ್ತಡ ಸಾಲ ವಸೂಲಾತಿ ಮಾಡಲಿಕ್ಕೆ ಎಲ್ಲ ಷೇರುದಾರರು ಕೂಡ ಕ್ರಮ ವಹಿಸಬೇಕು.
10-10 ಲಕ್ಷ ಬಡ್ಡಿ ಮನ್ನಾ ಆಗಿಲ್ಲ.
ವಾಪಸ್ಸು ಹಣ ವಾಪಸ್ ಬಂದರೆ ಅದರಿಂದ ನಮ್ಗೆ ಅನುಕೂಲ, ಮತ್ತಷ್ಟು ಜನ ರೈತರಿಗೆ ಸಾಲ ಕೊಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇಡೀ ರೈತರು ಮತ್ತು ಷೇರುದಾರರೆಲ್ಲರೂ ಕೂಡ ಈ ಒಂದು ಬ್ಯಾಂಕಿನ ಅಭ್ಯುದೀಕರಣಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರ ಮಾತಿಗೆ ಯಾರು ಕಿವಿಗೊಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಮನವಿಯನ್ನು. ಎಲ್ರಿಗೂ ಬಂದು ಶೇರ್ ಕೊಡ್ತಾ ಇದ್ರು. ಆ ಆಡಳಿತ ಮಂಡಳಿ ಅವರು ಓಟ್ ಕಿತ್ತಾಕಿದ್ರ ಹಾಲು ಹಾಕೋರು ಮಾತ್ರನೇ ಮತದಾನದಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ಡೈರಿಗಳು ಹೇಳ್ತಿದ್ದಾವೆ. ಯಾರು ಅದನ್ನು ತಂದಿದ್ದು? ಸರ್ಕಾರ ಅಲ್ವೇ?
ಅಲ್ಲ ಸರ್, ತಾವು ಹೇಳ.
ಎಲ್ಲಿಗೆ ಬೇಕಾದ್ರೂ ಹೋಗ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ.
ಅಂದರೆ ಹೆಸರು ಹೇಳಕ್ಕೆ ಇಚ್ಛೆ ಪಡ್ತಾ ಇಲ್ಲ ನೀವು.
ಅಲ್ಲ, ನೀವ್ ಯಾಕೆ ಹೇಳ್ಬೇಕು? ನಮ್ಮ ಬ್ಯಾಂಕಿನ ಗೌರವ ಕಡಿಮೆ ಆಗತ್ತೆ.
ಸರ್, ಅದ್ರಲ್ಲಿ ಇನ್ನೊಂದು ಪಾಯಿಂಟ್ ಏನಂತಂದ್ರೆ ರಾಜೇಶ್ ಸರ್.
ಅಲ್ಲ, ರೈತರಿಗೋಸ್ಕರ ರೈತರ ಒಳ್ಳೇದನ್ನ ಬಯಸೋರು ಯಾರು ಈ ರೀತಿ ಮಾತಾಡೋದಿಲ್ಲ. ಕಾನೂನು ತಿಳುವಳಿಕೆ ಇಂಥ ಪರ್ಟಿಕ್ಯುಲರ್ ಆಗಿ ಹೇಳಿ, ಇಂಥದ್ರಲ್ಲಿ ನೀವು ವೈಲೇಟ್ ಮಾಡಿದ್ದೀರಿ ಅಂತೇಳಿ.
ಹೇಳಿ. ಈಗ ಕೊಲೆಯಲ್ಲಿ ಯಾರೋ ಒಬ್ಬ ಇಬ್ರು ರೈತರು ಮಾತಾಡಿದ್ರು, ಬೇಮ್ ಅದನ್ನು ಒಪ್ಕೊಂಡ್ರು, ಮುಂದೆ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ರು. ಪಾಯಿಂಟ್ಗಳು ಮಾತಾಡುವಾಗ ರೈತರ ಹಿತದೃಷ್ಟಿಯನ್ನು ಇಟ್ಕೊಂಡು ಮಾತಾಡಬೇಕು, ವೈಯಕ್ತಿಕ ಹಿತದೃಷ್ಟಿಗಳೆಲ್ಲ ಇಲ್ಲಿ ಕೆಲಸ ಮಾಡಬೇಕಾಗಿರೋದು.
ಸರ್, ಇನ್ನೊಂದು ಪಾಯಿಂಟ್.
ಅಮೆಂಡ್ಮೆಂಟ್ ಸರ್ಕಾರದ ಆದೇಶಗಳಿರ್ತವೋ ಆ ಅಡಿಯಲ್ಲಿ ನಾವು ಹೋಗೋದು. ಪದೇ ಪದೇ ಅದೊಂದೇ ಮುಂದೆ ಇಟ್ಕೊಳ್ಳೋದು. ಚುನಾವಣೆ ಬಂದಾಗ ಮಾತ್ರನೇ ಇವರು ಮಾತಾಡೋದು. ತಿರುಗಿ ಬ್ಯಾಂಕ್ ಏನಾಗಿದೆ, ಅದು ಲೆಂಡಿಂಗ್ ಏನು, ವಸೂಲಿ ಏನು, ಯಾಕೆ ಹಿಂಗಾಗಿದೆ ಏನು ಅಂತ ಏನೂ ಕೇಳೋದಿಲ್ಲ ಇವ್ರು. ಕೇಳೋರ್ನೂ ಮಾತಾಡ್ಸಲ್ಲ ಇವ್ರು. ಯಾವಾಗಲೂ ಇದೇ ಕೆಲಸ ಆಗೋದ್ರೆ ನಮ್ಮಲ್ಲಿದೆಯಾ? ಅಲ್ಲ, ತಾವು ಮಾಧ್ಯಮ ಮುಂದೆ ಹೇಳ್ತಾ ಇದ್ದೀನಿ, ಅದರಲ್ಲಿ ಏನಾದರೂ ನಮ್ಮಿಂದ ಅವಕಾಶ ಇದ್ದರೆ ಏನಾದರೂ ಮಾಡೋಣ. ಅದೊಂದು ಅಮೈನ್ಮೆಂಟ್ ಇದೆ. ಇವರು ಬೇರೆ ಸೊಸೈಟಿಗಳಿಂದನೂ
ಮಾಡಿದ್ಮೇಲೆ ಇನ್ನು 5 ವರ್ಷ ಕೂಡ ಪೂರೈಸಿಲ್ಲ ಅದನ್ನು. ಅವ್ರು ಪ್ರತಿ ವರ್ಷ ಹೇಳ್ತಾ ಇದ್ದಾರೆ ಕ್ಷೇತ್ರ ವಿಂಗಡಣೆ GUDIBANDE ಟೌನಲ್ಲಿ 2 ಮಾಡಬೇಕು ಅಂತ. ನಾವು ಪ್ರತಿ ವರ್ಷ DRCS ಸಹಕಾರ ಸಂಘ ಉಪನಿಬಂಧಕರು ಚಿಕ್ಕಬಳ್ಳಾಪುರ ಅವ್ರಿಗೆ ಮಾಹಿತಿ ಕಳಿಸ್ತಾನೆ ಇದ್ದೀವಿ. Last time meeting, election meeting ಹೋದಾಗ ಕೂಡ ಅವ್ರು ಹೇಳಿದ್ದು ಒಂದೇ ಮಾತಂತೆ, ಏನಂತಂದರೆ ಎರಡು ಸಹಕಾರ, ಎರಡು ಜಿ ಎರಡು ಅಂದರೆ ಎರಡು ಎಲೆಕ್ಷನ್ ಮುಗ್ದಿರಬೇಕು ಅಥವಾ
10 years once.
10 years once ಇದು ರೊಟೇಷನ್ ಮಾಡ್ತೀವಿ.
10 years ಆಗಿರಬೇಕು, ಆವಾಗ ಮಾತ್ರನೇ ಬೈಲಾ ತಿದ್ದುಪಡಿ ಮಾಡೋಕ್ಕಾಗೋದು, ಎಲೆಕ್ಷನ್ನು ಅಂದರೆ ಕ್ಷೇತ್ರ ವಿಂಗಡಣೆ ಮಾಡೋಕ್ಕಾಗೋದು ಅಂತ ಸ್ಪಷ್ಟವಾಗಿ ಮಾಹಿತಿ ಹೇಳಿದ್ದಾರೆ ಅವರು. ಇನ್ನು ಈ ಎಲೆಕ್ಷನ್ ಮುಗಿದು 5 ವರ್ಷ ಕೂಡ ಆಗಿಲ್ಲ. ನೆಕ್ಸ್ಟ್ ಮಾರ್ಚ್ ಬಂದರೆ ಮಾತ್ರನೇ 5 ವರ್ಷ ಕಂಪ್ಲೀಟ್ ಆಗುತ್ತೆ, ಏನೋ ಕ್ಷೇತ್ರ ವಿಂಗಡಣೆ ಆಗಿ. ಅದೊಂದು ಪಾಯಿಂಟ್.
ಇವರು 5,000 ಕಟ್ಟಕ್ಕಾಗಲ್ಲ, 2,000 ನಾವು ಕಟ್ಟು ತೀರ್ಮಾನ ಮಾಡಿ 2023 ವಾರ್ಷಿಕ ಮಹಾಸಭೆಯಲ್ಲಿ ಸರ್ವಾನುಮತದ ತೀರ್ಮಾನವನ್ನು ಮಾಡಿದ್ವು. ಆದರೆ ಅವ್ರಿಗೆ ಏನಾಗುತ್ತೋ ಏನೋ ಗೊತ್ತಾಗಲ್ಲ.
2,000 ಕಟ್ಟಲಿಲ್ಲ.
2,000 ಕಟ್ಟಿದ್ರೆ ನಿಮಗೆ ಕನಿಷ್ಠ ಎಲ್ರಿಗೂ ಕೂಡ ವೋಟಿಂಗ್ ಬರ್ತದೆ. ಸರ್ವಾನುಮತ ತೀರ್ಮಾನ ಮಾಡಿ ನಾವು ಕೂಡ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ನಾವು ಸರ್ಕಾರಕ್ಕೆ ಪ್ರಸ್ತಾವವನ್ನು ಕಳಿಸಿದ್ವಿ. ಆದರೆ ಆ 2,000 ಕಟ್ಟಲಿಲ್ಲ ಯಾರು. ನಾವು ಪದೇ ಪದೇ ಎಲ್ಲ ವಾರ್ಷಿಕ ಮಹಾಸಭೆಯಲ್ಲಿ ನಾವು ಹೇಳ್ತೀವಿ, ಯಾರು ಕೂಡ ಅದ್ರ ಬಗ್ಗೆ ಕಿವಿ ಕೊಡೋದಿಲ್ಲ. ಕೇವಲ ವಾರ್ಷಿಕ ಮಹಾಸಭೆ ಬಂದಾಗ ಮಾತ್ರ ನಿಮ್ಗೆ ಅನರ್ಹ ಮಾಡಿಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಾರೆ. ದಯವಿಟ್ಟು ಎಲ್ಲ ನಮ್ಮ GUDIBANDE ತಾಲೂಕಿನ ಸಮಸ್ತ ಸಹಕಾರಿ ಬಂಧುಗಳು ನಾವು ವಿನಂತಿ ಮಾಡ್ತೀವಿ. ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯಿಂದ ನಿಮಗೆ ಸಹಕಾರಿ ಇವತ್ತು ತೊಂದರೆ ಆಗಿಲ್ಲ. ದಯವಿಟ್ಟು ನಾವು ನಿಮ್ಗೆ ವಿನಂತಿ ಮಾಡ್ತೀವಿ. ಕಳೆದ 3 ವಾರ್ಷಿಕ ಮಹಾಸಭೆ ನಿಮ್ಗೆ ವಿನಂತಿ ಮಾಡಿದ್ವಿ, ಆದರೆ ದುರಾದೃಷ್ಟವಶಾತ್.